ಬೆಳಗಾವಿ ಜಿಲ್ಲೆ ಚನ್ನಮ್ಮನ ಕಿತ್ತೂರು ತಾಲೂಕಿನ ಕುಲವಳ್ಳಿ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ನಿಂದ ಬೀದಿಗೆ ಬಂದ ಕುಟುಂಬ. ಎಸ್ ವೀಕ್ಷಕರೇ, ಮೈಕ್ರೋ ಫೈನಾನ್ಸ್ ಕರ್ಮಕಾಂಡ ಮುಂದುವರೆದಿದೆ. ಸರ್ಕಾರದ ರೂಲ್ಸ್ಗಳಿಗೆ ಕ್ಯಾರೆ ಅನ್ನದ ಮೈಕ್ರೋ ಫೈನಾನ್ಸ್ಗಳು ಸಾಲದ ಕಟ್ಟದಿದ್ದಕ್ಕೆ ಮನೆಗೆ ಹೋಗಿ ಬೀಗ ಜಡಿದು ಕುಟುಂಬಸ್ಥರನ್ನ ಸುಮಾರು 20 ದಿನಗಳಿಂದ ದೇವಸ್ಥಾನದ ಮುಂಭಾಗದಲ್ಲಿ ಮಕ್ಕಳ ಮಾರಿ ಕಟ್ಟಿಕೊಂಡು ಜೀವನ ನಡೆಸುವಂತಾಗಿದೆ. ಇನ್ನು ಇದಕ್ಕೆ ಕಡಿವಾಣ ಯಾವಾಗ ಎಂದು ಶಾನು ದಸ್ತಗಿರಿ ಸಾಬ್ ಕಾದ್ರೊಳ್ಳಿ ಫೈನಾನ್ಸ್ ವಿರುದ್ಧ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಅವರು ಏನು ಹೇಳ್ತಾರೆ ನೀವೇ ನೋಡಿ. ಇನ್ನಾದರೂ ಇದಕ್ಕೆ ಸರ್ಕಾರ ಕಡಿವಾಣ ಹಾಕುತ್ತಾ ಎಂದು ಕಾದು ನೋಡಬೇಕು. Bureau report, MK News, Channamma Kittur, Kulavalli.
4 ವರ್ಷ ಆತೇನು, ಎಷ್ಟು ವರ್ಷ ಆತೇನು, 4 ವರ್ಷ ಆಗಿರ್ಬೇಕು ರೀ.
4 ವರ್ಷ ಆಯ್ತಾ?
ಹಾಂ.
ಈಗ ಏನು ನಿಮ್ಗೆ ಈಗ ಬ್ಯಾಂಕ್ನವ್ರು ಹ್ಯಾರಸ್ಮೆಂಟ್ ಮಾಡ್ತಾ ಇದ್ದಾರಾ?
ಹಾಂ ರೀ. ಅವ್ರು ನಾವು ತುಂಬಿದೇವೆ ರೀ 4 ಲಕ್ಷ ರೂಪಾಯಿ ರೀ. ಈಗ ರೀ 4 ಲಕ್ಷ ರೂಪಾಯಿ ತುಂಬಿರ ಮತ್ತೆ 2 ಲಕ್ಷ ರೂಪಾಯಿ ತುಂಬ 2.5 ಲಕ್ಷ ರೂಪಾಯಿ ತುಂಬಂದಿರಿ ಅವ್ರು.
ಓಕೆ.
ನಾವು 2.5 ಲಕ್ಷ ರೂಪಾಯಿ ಆಗೋದಿಲ್ಲ ಅಂತ 2 ಲಕ್ಷ ರೂಪಾಯಿ ತುಂಬಾಕೆ ಹೋಗಿದ್ವಿ ರೀ. ಅವ್ರು ತೊಗೊಲಿಲ್ಲ ರೀ.
ಹ್ಞೂ ಹ್ಞೂ
ತೊಗೊಲಿಕ್ಕಂದ್ರೆ ಮತ್ತೆ ನಾವು ಹಂಗೆ ಬಂದಿವಿ ರೀ. ಅವ್ರು ತೊಗೊಲಿಲ್ಲ. ಎರಡು ಮೂರು ಬರೀ ಹೋದ್ರಿ ಬ್ಯಾಂಕಿಗೆ.
ಹ್ಞೂ
ಅವ್ರು ನಾವು ತೊಗೊಳುದಿಲ್ಲ ತೊಗೊಳುದಿಲ್ಲ ಅನ್ನಕತ್ರ.
ಈಗ ನಿಮ್ಗೆ ಪದೇ ಪದೇ ಬಂದು ಕಿರುಕುಳ ಕೊಡ್ತಾ ಇದಾರೆ?
ಈಗ ಅವ್ರು ಈಗ ಸನ್ಯಾಕನ ಬಂದಿಲ್ಲ ರೀ ಅವ್ರು. ಈಗ ನಾವು ಹೋಗಿ ಹೋಗಿ ಭೇಟಿಯಾಗಿ ಬಂದ್ರೆ ತುಂಬಾಕೆ ಹೋದ್ರೆ ತೊಗೊವಲ್ರಿ ಅವ್ರು ರೊಕ್ಕ ರೀ.
ಹ್ಞೂ ಹ್ಞೂ ಎಷ್ಟು ದಿವಸ ಆತು ಈಗ ಚಾವಿ ಹಾಕಿ?
ನಮಗೆ ಚಾವಿನೂ ತೆಗೆದು ಕೊಡವಲ್ರಿ. ಈಗ ಹಾಕ್ರಿ ಮತ್ತೆ 20 ದಿನ ಆಗಾಕ ಬಂತ್ರಿ ಅವ್ರು.
ನಿಮ್ಮನ್ನೆಲ್ಲ ಹೊರಗೆ ಹಾಕಿದ್ದಾರೆ?
ಎಲ್ಲರೂ ಹೊರಗೆ ಹಾಕಿದಾರೆ. ಮಕ್ಕಳು ಮರಿ ಇನ್ನೂ ಭಾಳ ಮಂದಿ ಅದಾರ. ಅವ್ರು ದವಾಖಾನಿಗೆ ಹೋಗಿದಾರೆ, ಆರಾಮಿಲ್ಲಕ್ರಿ ಎಲ್ಲರೂ ರೀ.
ಹ್ಞೂ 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 ಅಲ್ಲ, ನಿಮ್ಗೆ ಏನು ಬಂದು ಹ್ಯಾರಸ್ಮೆಂಟ್ ಮಾಡ್ತಿದ್ರೆ ನಿಮ್ಮ ಮನೆಗೆ ಬಂದು?
ಮನಿಗೆ ಬಂದ ಕೆಲಸ ಹರಾಸ್ಮೆಂಟ್ ಮಾಡ್ತೇವೆ ನಾವು, ಅದನ್ನು ರೊಕ್ಕ ತೊಗೊಳೋದಿಲ್ಲ ಅಂತ ಹೇಳಿ ಇನ್ನೂ 50,000 ರೂಪಾಯಿ ಕಟ್ಟನಾಗ್ತಾರೆ. ನಾವು ಮಂದಿ ಅಂತ ಕಾಲು ಬಿದ್ದ ಕೆಲಸ ಎಲ್ಲ 2 ಲಕ್ಷ ರೂಪಾಯಿ ಜಮಾ ಮಾಡ್ಕೊಂಡು ಹೋಗಿದ್ರು ಅವ್ರು. ಅವನು ತೊಗೊಲಿಲ್ಲ, ಇನ್ನು ಅವನು ಇಲ್ರಿ. ಅವ್ರಿಗೂ ಹೊಳ್ಳಿ ಕೊಟ್ಟಿವ್ರಿ ನಾವು ರೊಕ್ಕ ರೀ. ಮತ್ತೆ ಯಾತರಲ್ಲೇ ತುಂಬುದ್ರಿ ಈಗ.
ಅಂದರೆ ಈಗ ಏನು ನೀವು ಲೋನ್ ತೊಗೊಂಡಿದ್ರಲ್ಲಿ?
ಹಾಂ, ಲೋನ್ ತೊಗೊಂಡಿದ್ರಿ.
ಎಷ್ಟು ತೊಗೊಂಡಿದ್ರಿ?
ಲೋನ್ ನಾವು ಅವ್ರ ನಡಕಾಗೆ ಕೊಡ್ಸಿದ್ರು ಒಬ್ರು ಏಜೆಂಟ್ ಆಗಿರಿ.
ಓಕೆ.
ಅವ 2,04,000 ರೂಪಾಯಿ ತೊಗೊಂಡ್ರೆ ನಮಗೆ ಉಳ್ಕಿದ್ದು ರೊಕ್ಕ ಕೊಟ್ಟಿದ್ರು. ನಾವು ತುಂಬಿದ್ರಿ.
ಅಂದರೆ ಟೋಟಲ್ ಲೋನ್ ಎಷ್ಟು ಮಾಡಿದ್ರಿ?
5 ಲಕ್ಷ ರೂಪಾಯಿ ಐತ್ರಿ.
5 ಲಕ್ಷ ರೂಪಾಯಿದಾಗ ಏಜೆಂಟ್ ಎಷ್ಟು ತೊಗೊಂಡ?
ಏಜೆಂಟ್ 2,04,000 ರೂಪಾಯಿ, 4,000 ರೂಪಾಯಿ ತೊಗೊಂಡಾನ್ರಿ.
5 ಲಕ್ಷದಾಗ 2,04,000 ರೂಪಾಯಿ ಏಜೆಂಟ್ ತೊಗೊಂಡಿದ್ದಾನೆ.
ಹ್ಞೂ, ಹಾಂ, ಏಜೆಂಟ್ ತೊಗೊಂಡು ಉಳ್ಕಿದ್ದು ಇವ್ರು ಕೊಟ್ಟಿದ್ದಾನ್ರಿ ನಮಗೆ.
ಬ್ಯಾಂಕ್
ಅವನು ಬ್ಯಾರೆ ತಗೋ ಅಂದ್ರೆ ನಮಗೆ ಬ್ಯಾಂಕ್ನು ಗೊತ್ತಿರಾಕಿಲ್ರಿ ಅದು.
ಈಗ ಯಾವ ಬ್ಯಾಂಕ್ ಅದು ನಿಮ್ಮದು?
ಅದು IDFC bank ರೀ, ಧಾರವಾಡ ರೀ.
IDFC ಧಾರವಾಡ ಬ್ರ್ಯಾಂಚ್ ಇದೆ ಕಿತ್ತೂರಲ್ಲಿ ಅದು?
ಹಾಂ ರೀ, ಧಾರವಾಡ ರೀ. ಹಾಂ ರೀ. ಕಿತ್ತೂರು ಇಲ್ರಿ ಅದು, ಧಾರವಾಡ ಹುಬ್ಳಿಗೆ ಧಾರವಾಡದ ಎಲ್ಲ ಐತ್ರಿ ಅದು.
IDFC bank.
ಹಾಂ, ನಮಗೂ ಗೊತ್ತಿರಾಕಿಲ್ರಿ, ಅವ್ರ ಕರ್ಕೊಂಡು ಹೋಗಿದ್ರಿ ಅವ್ರಿಗೆ.
ನೀವು ಏಜೆಂಟ್ ಕರ್ಕೊಂಡು ಹೋಗಿ ನಿಮ್ಗೆ ದುಡ್ಡು ಕೊಡಿಸಿ ವಂಚನೆ ಮಾಡಿದಾನೆ.
ಹಾಂ, ಕೊಡಿಸಿ, ಹಾಂ, ಅದನ್ನ ಮಾಡಿದಾನ್ರಿ ಅವ್ರು.
ಆ ಏಜೆಂಟನ ಹೆಸರು ಏನು ಗೊತ್ತೈತೆ ನಿಮಗೆ?
ಅವಂಗ ವಿಜಯ್ ಅಂತ ನೋಡ್ರಿ ಅವ್ರು. ವಿಜಯ್ ಇವಂತ್ರಿ, ಏನ್ರಿ ಅದ ತಿಗ್ರೋಳಿ ಏನ ಹಾಂ, ತಿಗ್ರೋಳಿ ಅವ್ರಂತ್ರಿ ಅವ್ರು. ವಿಜಯ್ ಕೊಡ್ಸಿದ.
ಅವನು ನಡಕ್ಕಾಗದ ಏಜೆಂಟನ ಹೆಸರು ವಿಜಯ್.
ವಿಜಯ್ ರೀ.
ವಿಜಯ್ ಅವನ ಸರ್ನೇಮ್ ಹೆಸರು, ಅವ್ರ ಮನೆ ಹೆಸರು?
ಹಾಂ, ವಿಜಯ್ ವಿಜಯ್, ಹಾಂ, ವಿಜಯ್. ಈಗ ಟ್ಯಾಕ್ಟ್ರ್ ಶೋರೂಮ್ ಐತಿ ನೋಡ್ರಿ ಅವ್ರದ.
ಹ್ಞೂ, ಇಲ್ಲೇ ಕಿತ್ತೂರವ್ರು ಅವರು.
ಹಾಂ, ಕಿತ್ತೂರಾಗ ಇರ್ತಾನ್ರಿ ಇಲ್ಲೇ ಐತ್ರಿ ಐತ್ರಿ ಅವ್ರ ಅಂತಕರಿ.
ಹ್ಞೂ ಹ್ಞೂ
ಆ ಎಣ್ಣೆ ಪಂಪ್ನಂತಕ ಐತ್ರಿ ಟ್ಯಾಕ್ಟ್ರ್ ಶೋರೂಮ್ ರೀ ಅವ್ರದ್ದು.
ಅಂದ್ರೆ ಅವ 5 ಲಕ್ಷ ನಾಲ್ಕು ಟೋಟಲ್ 5 ಲಕ್ಷ ರೂಪಾಯಿ ಲೋನ್ ಮಾಡಿದಾನೆ.
ಹ್ಞೂ, 5 ಲಕ್ಷ ರೂಪಾಯಿ ಮಾಡ್ರಿ 10 ವರ್ಷ ತುಂಬುವಂಗೆ ಮಾಡಿದಾರಂತ್ರಿ ಅವ್ರು.
ಹಾಂ ಹಾಂ ಅಂದರೆ 2,04,000 ರೂಪಾಯಿ ಅವ ತೊಗೊಂಡಿದ್ದಾನೆ.
10, ಹಾಂ, ಅದೀಗ ಅರ್ಧ ತುಂಬಿದಷ್ಟು ತುಂಬಿದ್ರು ನಮ್ಮ.
ಈಗ ಅವನೇನಂತಾನೆ, ಏಜೆಂಟ್ ಏನಂತಾನೆ?
ಅವ ಏನು ಅನ್ನೋದಿಲ್ಲ ರೀ. ಈಗ ಸನ್ಯಾಕನ ಬರವಲ್ರಿ. ಈಗ ನಾವು ಹೋಗಿ ಕೇಳಿರು ನಮಗೇನ.
ಒಟ್ಟು ಬ್ಯಾಂಕ್ನವರು ನೀವು ಇಷ್ಟು ಲೋನ್ ತೊಗೊಂಡಿದ್ದೀರಿ, ನಮ್ಗೆ ಅಷ್ಟು ಕಟ್ರಿ.
ಹಾಂ, ನೀವ ತುಂಬ್ರಿ, ನೀವ ಕಟ್ರಿ, ನಮಗೇನು ಗೊತ್ತಿಲ್ಲ. ಅವರೇ ಏಜೆಂಟ್ ತಗೊಂಡು ಅವರ ಕರ್ಕೊಂಡು ಹೋಗಿದಾರೆ.
ನೀವು ಏಜೆಂಟ್ರಿಗೆ ಯಾಕೆ ಕೊಟ್ರಿ ದುಡ್ಡು?
ನಮಗೆ ನೋಡಿಲ್ರಿ ನಾವು ಬ್ಯಾಂಕ್ನು.
ಅಂದ್ರೆ ಬ್ಯಾಂಕ್ನವರು ಅವ್ರು ಏನು ಬಂದಿದಾರಾ ನಿಮ್ಮ ರಿಲೇಷನ್?
ಯಾರಿಗೊತ್ರಿ, ಬ್ಯಾಂಕ ನೋಡಿಲ್ರಿ ನಾವು ಅದನ್ನ. ಬ್ಯಾಂಕ್ ನೋಡಿದ್ರೆ ಗೊತ್ತಾಕತ್ರಿ ನಮಗೆ. ಬ್ಯಾಂಕ ನೋಡಿಲ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ಶೈನಾಥ್.
ಮನೆ ಹೆಸರು?
ಮನೆ ಹೆಸರು ಇದು ಅಡ್ಡ ಹೆಸರು ಕಾದ್ರೋಳಿ.
ಅದ್ರೊಳ್ಳಿ ಊರಿದು ಕುಲ್ಲೊಳ್ಳಿ ಅಲ್ಲ?
ಹಾಂ, ಕುಳ್ಳೋಳಿ ರೀ ಇದು.
ಸರಿ. ಈಗ ನೀವು IDFC ಬ್ಯಾಂಕ್ನಲ್ಲಿ ಲೋನ್ ತೊಗೊಂಡಿದ್ರಲ್ಲ, ಎಷ್ಟು ತೊಗೊಂಡಿದ್ರಿ?
5 ಲಕ್ಷ ಸರ್.
5 ಲಕ್ಷ ತೊಗೊಂಡಿದ್ರಿ. 5 ಲಕ್ಷ ತೊಗೊಂಡು 5 ಲಕ್ಷ ನೀವೇ ತೊಗೊಂಬಂದ್ರ ಮತ್ತೆ ಯಾರಿಗಾರು ಕೊಟ್ರ?
5 ಲಕ್ಷ ನಾವು ತಂದು ಸರ್.
ಓಕೆ.
ಬರಗಾಲದ ನಮ್ಮ ಅಪ್ಪರಿಗೆ ಇದು ಮಾಡಿದ್ರಿ ಅವ್ರು, ವಾಪಸ್ ಬಾ ಅಂತೇಳಿ.
ಏನು ಹರೆಸ್ಮೆಂಟ್ ಮಾಡಿದ್ರಾ?
ಹಾ, ಮಾಡಿದ್ರಿ ನಮ್ಮ ಅಪ್ಪರಿಗೆ. 2,04,000 ತಗೊಂಡ್ರಿ. ಆ ಬಳಿಕ ನಮ್ಮ ಅಪ್ಪಾಗ ಬಾಗಿ ಇಟ್ಕೊಂಡು ರೊಕ್ಕ ತಗೊಂಡು ನಮ್ಗೆ ಬಿಟ್ರಿ ಅವ್ರು.
ಬಿಟ್ರಾ?
ಈಗ ಕಟ್ಬೇಕಂದ್ರೆ ಎಲ್ಲಿ?
ಈಗ ಕಟ್ಬೇಕಂದ್ರೆ ಅದೇ ಈಗ ಏಜೆಂಟ್ ನಿಮ್ಗೆ ಏನಂತ ಹೇಳಿದ್ರೆ, ಕರ್ಕೊಂಡು ಹೋದ ಏಜೆಂಟ್ ಏನಂತ ಹೇಳ್ತಾರೆ ಅವರು?
ಏಜೆಂಟ್ ಹೋಗಿ ಕರ್ಕೊಂಡು ಹೋಗಿ.
ಇಲ್ಲ ಇಲ್ಲ, ಈಗ ಏನು ಹೇಳ್ತಾರೆ ಕಟ್ ಅಂದಾಗ ಈಗ ಬ್ಯಾಂಕ್ನವ್ರು ಅವ್ರಿಗೆ ಏನೋ ಹೇಳಿದ್ರು?
ನಾವು ರೊಕ್ಕ ಕಟ್ಟಕ್ ಹೋದ್ರೆ ಸರ್, ತಗೊಲಿಲ್ರಿ ಅವ್ರು.
ಹೆಸರ್ಲೇನ ಕಟ್ಟಿದೈತಿ, ನೀವ ಕಟ್ಟಬೇಕದನಂತ. ನಾವ್ ಅವ್ರ ನಮ್ದು ಏನಿಲ್ಲ ಅಂತ ಅಂತಾನ್ರಿ ಅಂತಾರ.
ಈಗ ಇವ್ರಂತೆ 1 ರೂಪಾಯಿ ಇಲ್ರಿ. ನಮ್ಮ ಅಪ್ಪಾರ್ ಕಡ್ಸಿರಿ, ನಮ್ಮ ಅಪ್ಪ ಬರ್ಲಿ. ಈಗ ಎರಡ್ ಸಲ ಉಳ್ದಾರೆ ಅವ್ರು. ಹಗ್ಗ ಹಾಕೊಂಡ್ರಿ ಉರ್ಲ್ ಹಾಕೋತೇನ ಅಂತ ಇದು ಮಾಡಾಕ್ರಿ. ನಡ್ಕಿನ್ ಮಂದಿ ಬಿಡ್ಸ್ಯಾರಿ ಈಗ ಅವ್ರಿಗೆ. ಈಗ ಮತ್ತ ಅವ್ರಂತ ಈಗ ನಾಳೆ ನಾಳೆ ತೊಂಬಂದ್ ತುಂಬ್ರಿ, ಚಾವಿ ಕೊಡ್ತಾನ ಅನ್ನಕತ್ರಿ. ಇವ್ರಂತೆ 1 ರೂಪಾಯಿ ಇಲ್ರಿ ಈಗ ಕೊಡಾಕ್ರಿ. ನಾವ್ ಮೊನ್ನೆ ಎಲ್ಲಾ ಕಡೆ ಬಡ್ಡಿ ತಂದ್ರ ತಂದಿದ್ರಿ. ಇವ್ರ ಬಡ್ಡಿ ಕೊಡಾಕ್ ಆಗುದಿಲ್ಲ ಅಂತ ನಾವ್ ಹೊಯ್ ಕೊಟ್ಟೇನ್ರಿ ರೊಕ್ಕ ಅವ್ರು.
ಇನ್ನು ಅಗಸದಿ ಕೊಡೋದನ್ನ.
ಇನ್ ಅವ್ರಂತೆ 1 ರೂಪಾಯಿನೂ ಇಲ್ರಿ.
ಒಟ್ಟು ನಿಮ್ಗೆ ಒಟ್ಟಿನಲ್ಲಿ ನಿಮ್ಗೆ ಹ್ಯಾರಸ್ಮೆಂಟ್ ಭಾಳ ಆಗಿದೆ. ಅಂದ್ರೆ ನಿಮಗೆ ಕೈ ಹಿಡಿದು ಜಗ್ಗುದಾಯ್ತು.
ಜಗ್ಗ್ಯಾರಿ. ಇಬ್ರು ಸಸ್ಯ.
ಮಕ್ಕಳು ಊಟ ಮಾಡೋ ಟೈಮ್ದಾಗ ಬಂದು ಕೈ ಜಗ್ಗಿದ್ರ?
ಎಲ್ಲಾ ಮಕ್ಕಳಿಗೆ ಹೊರಗಾಗಿದೆ. ಇನ್ನೂ ಸಣ್ಣ ಸಣ್ಣ ಮಕ್ಕಳು ಅದಾರ.
ಈಗ ಎಲ್ಲಿ ಎಲ್ಲಿ ಉಳ್ಕೊಂಡಿದ್ದೀರಿ ಈಗ ದೇವಸ್ಥಾನ?
ಎಲ್ಲಿ
ಗುಡಿಯಾಗಿದ್ರಿ. ಈಗ ಇಲ್ಲಿ ಹಿತ್ತಲ್ ಕಡ್ಸೇನ ಮಕ್ಕಳು ಜಾಗ ಐತೆ ಅಂತ ಹಿತ್ತಲ್ ಕಡ್ಸೇನ. ಗುಡಿಯಾಗ ಅದಾರ್ರಿ ಅವ್ರು.
ಗುಡಿಯಾಗ ಮಲ್ಕೊಳಕತ್ತೀರಿ, ಮತ್ತೆ ಎಲ್ಲಿ ಮಲ್ಕೋಬೇಕ್ರಿ?
ಸರಿ ಸರಿ ಸರಿ, ಸಾಕು.